ಈ ಪತ್ರಿಕಾಗೋಷ್ಠಿಯನ್ನು ನವೀನ್ ಚಂದ್ರ ಸುವರ್ಣವರು ನಡೆಸಲಿಕ್ಕಿದ್ದಾರೆ.
113 ವರ್ಷಗಳ ಇತಿಹಾಸ ಇರತಕ್ಕಂತಹ ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಸಮಾಜದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಪ್ರಗತಿಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಾಗುತ್ತಿದೆ. ಮುಖ್ಯವಾಗಿ ಸಾಮಾಜಿಕವಾಗಿ ಹಿಂದುಳಿತಕ್ಕಂತಹ ಈ ಒಂದು ಸಮಾಜದ ಅಭಿವೃದ್ಧಿಗೆ ಪ್ರಥಮವಾಗಿ ಸಮಾವೇಶ, ಪ್ರಥಮ ಬಿಲ್ಲವ ಸಮಾವೇಶ 1976ರಲ್ಲಿ ಮುಲ್ಕಿಯಲ್ಲಿ ಜರುಗಿತು. ತದನಂತರ ಸಮಾಜದ ಜನರಲ್ಲಿ 50%ಕ್ಕಿಂತಲೂ ಹೆಚ್ಚಿರತಕ್ಕಂತಹ ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಬೇಕು, ಸ್ವಾಭಿಮಾನಿಗಳಾಗಬೇಕು, ಅವರು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತ ಉದ್ದೇಶ ಇಟ್ಕೊಂಡು ಪ್ರಥಮವಾಗಿ ಬಿಲ್ಲವ ಮಹಿಳಾ ಸಮ್ಮೇಳನವನ್ನು ಕೂಡ 2004ರಲ್ಲಿ ಮಂಗಳೂರಿನಲ್ಲಿ ನೆಹರು ಮೈದಾನದಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ಏರ್ಪಡಿಸಲಾಗಿತ್ತು. ತದನಂತರ ಮಹಿಳೆಯರು ಆರ್ಥಿಕವಾಗಿ ಕೂಡ ಸ್ವಾವಲಂಬಿ ಆಗಬೇಕು, ಅವರಿಗೆ ಎಲ್ಲ ರೀತಿಯ ಸಹಕಾರ ಕೊಡಬೇಕು ಅಂತ ಹೇಳಿಕೊಂಡು ಎಲ್ಲ ಸ್ವಸಹಾಯ ಗುಂಪುಗಳನ್ನು ಸ್ಥಾಪಿಸಿ ಅದರ ಜೊತೆಯಲ್ಲಿ ಅವರಿಗೆ ಆರ್ಥಿಕ ಶಕ್ತಿಯನ್ನು ಕೂಡ ನೀಡಿ ಸ್ವಸಹಾಯ ಗುಂಪುಗಳ ಪ್ರಯೋಜನ ಮಹಿಳೆಯರು, ಆರ್ಥಿಕವಾಗಿ ಹಿಂದುಳಿದಕ್ಕಂತಹ ಮಹಿಳೆಯರು ಪಡೆಯುವಂತ ಆಯಿತು. ಅದೇ ರೀತಿ ಮುಂದಕ್ಕೆ ನಮ್ಮ ಸಮಾಜದಲ್ಲಿ ಮಹಿಳೆಯರಿಗೆ ಯಾವುದೇ ಒಂದು ಆರ್ಥಿಕ ಸಂಸ್ಥೆಗಳು ಇರಲಿಲ್ಲ. ಈ ಸಂದರ್ಭದಲ್ಲಿ ಮಹಿಳೆಯರೇ ನಡೆಸುವಂತಹ, ಮಹಿಳೆ ನಿರ್ದೇಶಕರಿಂದ ನಡೆಸಲ್ಪಡುವಂತಹ ಆರ್ಥಿಕ ಸಂಸ್ಥೆ ಶ್ರೀ ಗುರು ಸೌಹಾರ್ದ ಸಹಕಾರಿ ನಿಯಮಿತ ಎಂಬುದನ್ನು ಸ್ಥಾಪಿಸಿ ಈಗ 7 ಶಾಖೆಗಳನ್ನು ಹೊಂದಿಕೊಂಡು ಒಳ್ಳೆ ರೀತಿಯಲ್ಲಿ ಆರ್ಥಿಕ ಅಭಿವೃದ್ಧಿಯತ್ತ ಸಾಗುತ್ತಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ತದನಂತರ ನಮ್ಮ ಸಮಾಜದಲ್ಲಿ ಬಹಳಷ್ಟು ಈಗ ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಮುಂದೆ ಬರ್ತಾ ಇದ್ದಾರೆ. ಆರ್ಥಿಕವಾಗಿ ಹಿಂದುಳಿದಂತಹ ಕುಟುಂಬದ ವಿದ್ಯಾರ್ಥಿಗಳಿಗೆ ಪ್ರಯೋಜನ ಆಗಲಿ ಅಂತ ಹೇಳಿ ಪ್ರಥಮವಾಗಿ ಬಿಲ್ಲವ ಮಹಿಳಾ ಹಾಸ್ಟೆಲ್, ಅದು ಕೂಡ ಯಾಕೆಂತ ಹೇಳಿದ್ರೆ ಈಗ ಹೆಚ್ಚಿನ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು ನೋಡ್ತಾ ಇರುವ ಹಾಗೆ ಮಹಿಳೆಯರೇ ಹೆಚ್ಚಾಗಿ, ಹುಡುಗಿಯರೇ ಹೆಚ್ಚಾಗಿ ಹೆಚ್ಚಿನ ಒಂದು ಅಂಕ ಗಳಿಸ್ತಾ ಇದ್ದಾರೆ. ಆದ್ರಿಂದ ಈ ಮಹಿಳೆಯರಿಗೆ, ಹುಡುಗಿಯರಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ ಹೇಳಿ ಬಿಲ್ಲವ ಮಹಿಳಾ ಹಾಸ್ಟೆಲ್ ಅನ್ನು ಕುಂಜತ್ತ ಬೈಲಿನಲ್ಲಿ ಪ್ರಾರಂಭ ಮಾಡಿದ್ದೇವೆ. ಒಳ್ಳೆ ರೀತಿಯಲ್ಲಿ ಈಗ ಈ ಹಾಸ್ಟೆಲ್ ನಡೀತಾ ಇದೆ ಅಂತ ಹೇಳ್ತಾ ಇದ್ದೇನೆ, ಕೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಈಗ ತದನಂತರ ಈಗ ಸಮಾಜದ ಯುವಕರನ್ನು ಸಂಘಟಿಸಬೇಕು, ಸಮಾಜ ಒಂದು ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಆಗಬೇಕು ಅಂತ ದೃಷ್ಟಿ ಇಟ್ಕೊಂಡು ಪ್ರಥಮವಾಗಿ ಈಗ ಜಾಗತಿಕ ಮಟ್ಟದಲ್ಲಿ ಒಂದು ಕ್ರೀಡೋತ್ಸವವನ್ನು ಏರ್ಪಾಡು ಮಾಡಿದ್ದೇವೆ. ಮುಂದೆ ಬರುವ ಜನವರಿ 18 ತಾರೀಕಿನಂದು ದೇಶ ವಿದೇಶಗಳಿಂದ ಈ ಕ್ರೀಡೋತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಮ್ಮ ಸಮಾಜದವರೆಲ್ಲ ಉತ್ಸಾಹ ತೋರಿದ್ದಾರೆ. ಇದರಲ್ಲಿ ಕಬಡ್ಡಿ, ಪುರುಷರಿಗೆ ಕಬಡ್ಡಿ ಮತ್ತೆ ವಾಲಿಬಾಲ್ ಪಂದ್ಯಾಟಗಳಿವೆ. ಅದೇ ರೀತಿ ಮಹಿಳೆಯರಿಗೆ ಕಬಡ್ಡಿ ಹಾಗೂ ಥ್ರೋಬಾಲ್ ಪಂದ್ಯಾಟಗಳಿವೆ. ಈ ಕ್ರೀಡೋತ್ಸವ ಪ್ರಥಮವಾಗಿ ನಡೆಯುವಂತಹ ಈ ಜಾಗತಿಕ ಬಿಲ್ಲವರ ಕ್ರೀಡೋತ್ಸವ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರಬೇಕಾದ್ರೆ ತಮ್ಮ ಮಾಧ್ಯಮದವರೆಲ್ಲ ಸಹಕಾರ ಬೇಕು. ಈ ನಿಟ್ಟಿನಲ್ಲಿ ತಮ್ಮ ಕೂಡ ಸಹಕಾರ ಯಾಚಿಸುತ್ತಾ, ಇದರಲ್ಲಿ ಈ ವಿಷಯದಲ್ಲಿ ಏನಾದರೂ ತಮಗೆ ಕೇಳಲಿಕ್ಕೆ ಇದ್ರೆ ದಯವಿಟ್ಟು ತಾವು ವಿವರಣೆ ಕೇಳಬಹುದು.